ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಅನ್ನಪೂರ್ಣೇಶ್ವರಿ ಇದ್ದಲ್ಲಿ ಲಕ್ಷ್ಮೀದೇವಿ ನೆಲೆಸುತ್ತಾಳೆ ಅಂತಂದು ನಾವೆಲ್ಲರೂ ಕೇಳಿದ್ದೀವಿ. ಅದು ನಿಜನೂ ಹೌದು. ಈ ಒಂದು ಸರಳ ಪರಿಹಾರವನ್ನು ನಾವು ಮನೆಯಲ್ಲಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಮಗೆ ಒಂದು ಅನ್ನಪೂರ್ಣೇಶ್ವರಿಯನ್ನು ನಾವು ಗೌರವದಿಂದ ಪ್ರತಿನಿತ್ಯ ನಾವು ಪೂಜೆಯನ್ನು ಮಾಡ್ತಾಯಿದ್ರೆ ಅಲ್ಲಿ ಖಂಡಿತವಾಗಿಯೂ ಲಕ್ಷ್ಮಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಸುಲಭವಾದಂತಹ ಪರಿಹಾರ ಇದು. ನಾನು ಸುಮಾರು ವರ್ಷಗಳಿಂದ ಈ ರೀತಿಯಲ್ಲಿ ದೇವ್ರ ಮನೆಯಲ್ಲಿ ಮಾಡಿಬಿಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದಾಗಿದೆ, ನೀವು ಸಹ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿರುವಂತಹ ಒಂದು ಹಿತ್ತಾಳೆಯ ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ. ಹಿತ್ತಾಳೆ ಅಥವಾ ತಾಮ್ರದ್ದು ತಗೊಳ್ಳಿ, ಇಲ್ಲದೆ ಹೋದರೆ ಮಣ್ಣಿನ ತಗೊಂಡ್ರೂ ಸರಿಯೇ, ಸ್ಟೀಲಿಂದು ಪ್ಲಾಸ್ಟಿಕ್ಕಿಂದೆಲ್ಲ ತೊಗೊಳೋದಕ್ಕೆ ಹೋಗಬೇಡಿ. ಆ ಒಂದು ಪಾತ್ರೆಯ ಒಳಗಡೆ ನೋಡಿ, ಇದು ಹಿತ್ತಾಳೆಯ ಪಾತ್ರೆ ಇದು. ಈ ಒಂದು ಪಾತ್ರೆ ಒಳಗಡೆ ನಾನು ಅಕ್ಕಿಯನ್ನು ಹಾಕಿದ್ದೀನಿ. ಅಕ್ಕಿ ಅಂದರೆ ಎಷ್ಟು ಹಾಕ್ಬೋದು ಅಂದರೆ ನಾವು ಪಾತ್ರೆಯ ಸೈಜಿಗೆ ತಕ್ಕನಾಗೆ, ಅಂದರೆ ಇದೊಂದು ಸ್ವಲ್ಪ ದೊಡ್ಡದಿದೆ ಪಾತ್ರೆ, ಹಾಗಾಗಿಬಿಟ್ಟು 5 ಕಪ್ ಅಕ್ಕಿಯನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಚಿಕ್ಕದಾದರೆ ನಾವು 5 ಇಡಿ 9 ಇಡಿ ಕೈಯಲ್ಲಿ, ಇಲ್ಲಾಂದರೆ ಒಂದು ಕಪ್ಪಿನ ಅಳತೆಯಲ್ಲಿ 5 ಕಪ್ಪು 9 ಕಪ್ಪು ಈ ರೀತಿಯಾಗಿ ಹಾಕಿ, ನಾನು ಒಂದು ಮೀಡಿಯಮ್ ಸೈಜಿನ ಒಂದು ಕಪ್ಪಿನಲ್ಲಿ 5 ಕಪ್ ಅಕ್ಕಿಯನ್ನು ಸೇರಿಸಿದ್ದೀನಿ ನಾನು. ಈ ರೀತಿಯಾಗಿ ಅಕ್ಕಿಯನ್ನು ಹಾಕಿಬಿಟ್ಟು ನೋಡಿ, ಆ ಪಾತ್ರೆಗೆ ನಾವು ಈ ರೀತಿ ವಿಭೂತಿ, ಅರಿಶಿಣ, ಕುಂಕುಮವನ್ನು ನಾವು ಧರಿಸ್ಬೇಕಾಗುತ್ತದೆ. ಈ ರೀತಿಯಲ್ಲಿ ಅರಿಶಿಣ ಕುಂಕುಮವನ್ನು ಎಲ್ಲವನ್ನು ಸಹ ನಾವು ಧರಿಸಿ ಅದಕ್ಕೆ ನಾವು ಈ ರೀತಿಯಾದಂತಹ ಪರಿಹಾರವನ್ನು ಮಾಡಿಕೊಂಡ್ರೆ, ನಾವು ಅನ್ನಪೂರ್ಣೇಶ್ವರಿಯನ್ನು ಗೌರವದಿಂದ ಒಂದು ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಮನೆಯಲ್ಲಿ ಲಕ್ಷ್ಮೀ ನೆಲೆಸ್ತಾಳೆ. ನಮ್ಮ ಎಲ್ಲನ ರೀತಿಯಾದಂತಹ ಒಂದು ಆರ್ಥಿಕ ಒಂದು ಕಷ್ಟ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗುತ್ತೆ ಅಂತ ಹೇಳ್ಬೋದು. ಎಲ್ಲರೂ ಸಹ ಮಾಡಬಹುದಾದಂಥ ಸರಳ ಪರಿಹಾರ ಇದು. ನೋಡಿ, ಈ ರೀತಿ ಎಲ್ಲ ಅರಿಶಿಣ ಕುಂಕುಮ ಎಲ್ಲನೂ ಸಹ ಒಂದು ಇಟ್ಟಿದ್ದಾಗಿದೆ. ಈಗ ನಾವು ಇದಕ್ಕೆ ಒಂದು ಕಡಗೋಲನ್ನು ತಗೋಬೇಕು. ಪೂಜೆಗಂತಲೇ ಸಪ್ರೇಟಾಗಿ ಇಡಿ ನೀವು ಕಡಗೋಲು. ಈ ರೀತಿಯಾದಂಥ ಚಿಕ್ಕ ಕಡಗೋಲು ಮರದ್ದೇ ಆಗಿರಬೇಕು, ಪ್ಲಾಸ್ಟಿಕ್ಕಿಂದೆಲ್ಲ ಬೇಡ. ತಗೊಂಡು ಅದನ್ನು ಸಹ ತೊಳೆದು ಅದಕ್ಕೂ ಅರಿಶಿಣ ಕುಂಕುಮವನ್ನು ಎಲ್ಲ ವಿಭೂತಿ ಎಲ್ಲ ಧರಿಸ್ಬೇಕಾಗುತ್ತದೆ. ನಾವು ಕಡಗೋಲನ್ನು ಒಂದು ಲಕ್ಷ್ಮಿಯ ಸ್ವರೂಪ ಆಗಿ ನಾವು ನೋಡ್ತೀವಿ. ಈ ಒಂದು ಕಡಗೋಲನ್ನು ಸಹ ಅಷ್ಟೇ ನಾವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡುವುದರಿಂದ ನಮಗೆ ಒಂದು ಲಕ್ಷ್ಮಿಯ ಒಂದು ಆಶೀರ್ವಾದ, ಒಂದು ಅನುಗ್ರಹ ನಮಗೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಇದಕ್ಕೂ ಸಹ ಅಷ್ಟೇ ಅರಿಶಿಣ ಕುಂಕುಮವನ್ನು ಎಲ್ಲನೂ ಸಹ ಇಟ್ಟಿದ್ದಾಗಿದೆ. ಇದನ್ನು ನಾವು ಯಾವ ವಾರ ಮಾಡಬೇಕು ಅಂತಂದರೆ ಅಮಾವಾಸ್ಯೆಗೊಂದು ಸಾರಿ ಅಥವಾ ಹುಣ್ಣಿಮೆಗೊಂದು ಸಾರಿ ನಾವು ಇದನ್ನು ಚೇಂಜ್ ಮಾಡ್ಕೋಬೋದು. ಅಥವಾ ಶುಕ್ರವಾರದ ದಿವಸ ಮಾಡ್ಕೊಳ್ಳಿ ಇದನ್ನ. ಈ ರೀತಿಯಲ್ಲಿ ಶುಕ್ರವಾರದ ದಿನ ಇದನ್ನ ಮಾಡಿಬಿಟ್ಟು ನಾವು ದೇವ್ರ ಮನೆಯಲ್ಲಿ ಇಟ್ಟರೆ ಪೂಜೆಗೆ ನಾವು ಇದನ್ನು ಯಾವಾಗಲೂ ಸಹ ಚೇಂಜ್ ಮಾಡುವಂಥ ಅವಶ್ಯಕತೆ ಇಲ್ಲ.
ತಿಂಗಳಿಗೆ ಒಂದು ಸಾರಿ, ಅಮಾವಾಸ್ಯೆಗೆ ಒಂದು ಸಾರಿ, ಅಮಾವಾಸ್ಯೆ ನಾಳೆ ಅಂದರೆ ಇವತ್ತಿನ ರೀತಿಯಲ್ಲಿ ಇದನ್ನು ತಗೊಂಡು ಎಲ್ಲನೂ ಚೇಂಜ್ ಮಾಡಿಕೊಂಡು ಈ ರೀತಿಯಲ್ಲಿ ತೊಳೆದು ಚೇಂಜ್ ಮಾಡಿಕೊಂಡು ಮತ್ತೆ ಪೂಜೆಗೆ ಇಡಬೇಕಾಗುತ್ತದೆ ನೋಡಿ. ಹಾಗೆಯೇ ಒಂದು ಕೊಳಲನ್ನು ಸಹ ತೊಗೊಂಡಿದ್ದೀನಿ. ಈ ಒಂದು ಕೊಳಲಿಗೂ ಅಷ್ಟೇ ನಾವು ಅರಿಶಿಣ ಕುಂಕುಮವನ್ನು ಧರಿಸ್ಬಿಟ್ಟು ಈ ಒಂದು ಅಕ್ಕಿಯ ಪಾತ್ರೆಯಲ್ಲಿ ನಾವು ಕಡಗೋಲಿನ ಜೊತೆಗೆ ಇದನ್ನು ಸಹ ಇಡಬೇಕಾಗುತ್ತದೆ. ಮತ್ತು ಒಂದು ಲಕ್ಷ್ಮಿಯ ಸ್ವರೂಪ ಆಗಿ ಲಕ್ಷ್ಮಿಗೆ ಒಂದು ಲಕ್ಷ್ಮಿಯ ಆಶೀರ್ವಾದ ನಮಗೆ ಸಿಗಬೇಕಲ್ವ, ಹಾಗಾಗಿಬಿಟ್ಟು ನಾವು ಲಕ್ಷ್ಮಿಗೆ ಪ್ರಿಯ ಆಗಿರುವಂತಹ ಒಂದು ವಸ್ತುಗಳನ್ನು ನಾವು ಇದು ಒಂದು ಚಿಕ್ಕ ಬಟ್ಟೆ ಅಥವಾ ಹಳದಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯನ್ನು ತಗೊಂಡು ಒಂದು ಚಿಕ್ಕ ಪೀಸನ್ನು ನೋಡಿ ಒಂದು ಸ್ವಲ್ಪನೇ ನಾನು ಅಕ್ಷತೆಯನ್ನು ಸೇರಿಸಿದ್ದೀನಿ. 3 ಏಲಕ್ಕಿಯನ್ನು ತೊಗೊಂಡಿದ್ದೀನಿ ನಾನು. ಇವೆಲ್ಲವೂ ಅಷ್ಟೇ ಲಕ್ಷ್ಮಿಗೆ ತುಂಬಾ ಒಂದು ಇಷ್ಟ ಆಗಿರುವಂತಹ ಒಂದು ಪ್ರಿಯ ಆಗಿರುವಂತಹ ವಸ್ತುಗಳು. 9 ಲವಂಗವನ್ನು ತಗೊಂಡಿದ್ದೀನಿ. ಆ ಲವಂಗಗಳು ಯಾವಾಗಲೂ ಅಷ್ಟೇ ಈ ರೀತಿಯಲ್ಲಿ ಮೊಗ್ಗು ಇರಬೇಕು, ಮೊಗ್ಗು ಇಲ್ಲದೆ ಇರೋವಂಥವು ತಗೋಬೇಡಿ. 9 ಲವಂಗವನ್ನು ತಗೊಂಡಿದ್ದೀನಿ. ಹಾಗೆಯೇ ಒಂದು 3 ಅರಿಶಿಣದ ಕೊಂಬನ್ನು ತಗೊಂಡಿದ್ದೀನಿ. ಆ ಅರಿಶಿಣದ ಕೊಂಬು ಅಷ್ಟೇ ಈ ರೀತಿಯಲ್ಲಿ ಇರಬೇಕು. ಮಕ್ಕಳು ಅಂತ ಹೇಳ್ತಾರೆ, ಮಕ್ಕಳು ಇರೋ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಇರುವಂಥವನ್ನೇ ನೋಡಿಬಿಟ್ಟು ತಗೊಳ್ಳಿ. 3 ಅರಿಶಿಣದ ಕೊಂಬನ್ನು ನಾವು ಇದಕ್ಕೆ ಇಡಬೇಕಾಗುತ್ತದೆ. ನಂತರದಲ್ಲಿ ನಾವು ಒಂದು 5 ರೂಪಾಯಿದು ಒಂದು ಗೋಲ್ಡ್ ಕಲರ್ ಕಾಯಿನನ್ನು ಇಡಬೇಕು. ನಾವು 5 ರೂಪಾಯಿದು ಕಾಯಿನನ್ನು ನಾವು ಇದರೊಳಗಡೆ ಇಟ್ಟುಬಿಟ್ಟು ನಂತರ ನಾವು ಒಂದು 6 ಅಡಿಕೆ, ದುಂಡು ಅಡಿಕೆಯನ್ನು ಇಡ್ತಾಯಿದ್ದೀನಿ, ಗಟ್ಟಿ ಅಡಿಕೆ ಅಥವಾ ನಾವು ಬಟ್ಲು ಅಡಿಕೆನೂ ಸಹ ಇದರೊಳಗಡೆ ಇಡ್ಬೋದು. 6 ಅಡಿಕೆಯನ್ನು ಇಡಬೇಕು. ಇವೆಲ್ಲವೂ ಅಷ್ಟೇ ಲಕ್ಷ್ಮಿಗೆ ತುಂಬಾ ಒಂದು ಇಷ್ಟ ಆಗಿರುವಂತಹ ವಸ್ತುಗಳು. ಇವುಗಳನ್ನೆಲ್ಲವನ್ನೂ ಸಹ ನಾವು ಒಂದು ಪೂಜೆಯನ್ನು ಪ್ರತಿನಿತ್ಯ ಮಾಡ್ತಾಯಿದ್ರೆ ನಮಗೆ ಖಂಡಿತವಾಗಿಯೂ ಲಕ್ಷ್ಮಿಯ ಒಂದು ಆಶೀರ್ವಾದ ಹಾಗೆ ಒಂದು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ನಮಗೆ ಸಿಗುತ್ತೆ. ಇದನ್ನೆಲ್ಲನೂ ಸಹ ಗಂಟು ಕಟ್ಟೋಣ, ಒಂದು ಚಿಕ್ಕದು ಗಂಟು ಕಟ್ಟಿ ನಾವು ಇದರೊಳಗಡೆ ಇಟ್ಟುಬಿಟ್ಟು ಪೂಜೆಯನ್ನು ಮಾಡಬೇಕು. ಈ ರೀತಿ ನಾವು ಮಾಡಿ ನಾವು ಪ್ರತಿನಿತ್ಯನೂ ನಮ್ಮ ಮನೆಯಲ್ಲಿ ನಾವು ಪೂಜೆಯನ್ನು ಮಾಡುವುದರಿಂದ ಒಂದು ನಮ್ಮ ಮನೆಯಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು ಅಥವಾ ಒಂದು ಅನ್ನದ ನಮ್ಮ ಒಂದು ಅನ್ನಪೂರ್ಣೇಶ್ವರಿಯನ್ನು ಪೂಜೆ ಮಾಡುವುದರಿಂದ ಎಲ್ಲದಕ್ಕೂ ಸಹ ಯಾವುದಕ್ಕೂ ಸಹ ಕೊರತೆ ಇಲ್ಲದೆ ಇರೋ ರೀತಿಯಲ್ಲಿ ಇರುತ್ತೆ ನಮ್ಮ ಮನೆಯಲ್ಲಿ. ಒಂದು ಅನ್ನಕ್ಕಾಗಿರ್ಬೋದು ಅಥವಾ ಒಂದು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ತುಂಬಾ ಉತ್ತಮ ಆಗುತ್ತೆ. ಈ ರೀತಿ ನಾನು ಸುಮಾರು ವರ್ಷಗಳಿಂದ ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಮೊದಲು ಅಷ್ಟೇ ನಾನು ಈ ರೀತಿಯಲ್ಲಿ ಒಂದು ಪಾತ್ರೆ ಇರಲಿಲ್ಲ ನಮಗೆ, ಹಿತ್ತಾಳೆಯ ಪಾತ್ರೆ. ನಾನು ಆವಾಗ ಒಂದು ಮಣ್ಣಿನ ಒಂದು ಚಿಕ್ಕ ಒಂದು ಮಡಿಕೆ ಥರ ಚಿಕ್ಕ ಮಡಿಕೆ ಇರುತ್ತೆ ನೋಡಿ, ಅದರಲ್ಲಿ ಈ ರೀತಿ ಅಕ್ಕಿಯನ್ನು ಹಾಕಿ ಇದನ್ನೆಲ್ಲನೂ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೆ. ಆ ನಂತರದಲ್ಲಿ ಈ ರೀತಿಯಾಗಿರುವಂಥ ಒಂದು ಪಾತ್ರೆಯನ್ನು ತೊಗೊಂಡು ಪಾತ್ರೆ ಕಡಗೋಲು ಎಲ್ಲನೂ ಸಹ ತೊಗೊಂಡೆ. ಕೊಳಲು ಅಷ್ಟೇ ಒಂದು ಶಾಪಲ್ಲೆಲ್ಲ ಸಿಗುತ್ತೆ, ಬಳೆ ಶಾಪಲ್ಲಿ ತಗೊಳ್ಳಿ. ಅದೇನು 10 ರೂಪಾಯಿ ಅಥವಾ 20 ರೂಪಾಯಿ ಇರ್ಬೋದು ಅಷ್ಟೇ. ಒಂದು ಸಾರಿ ತೊಗೊಂಡ್ರೆ ನಾವು ಸುಮಾರು ವರ್ಷಗಳ ಕಾಲ ನಾವು ಪೂಜೆಯನ್ನು ಮಾಡ್ಬೋದು. ತಿಂಗಳಿಗೆ ಒಂದು ಸಾರಿ ಇದನ್ನು ನಾವು ತೊಳೆದು ಪೂಜೆಯನ್ನು ಬೇರೆದನ್ನ ನಾವು ಹಾಕಿಬಿಟ್ಟು ಪೂಜೆಯನ್ನು ಮಾಡ್ತಾ ಬರಬೇಕು. ತಿಂಗಳು ಅಥವಾ 2 ತಿಂಗಳಿಗೆ ಒಂದು ಸಾರಿ ಚೇಂಜ್ ಮಾಡಿದರೂ ನಡೆಯುತ್ತೆ. ಈ ಚೇಂಜ್ ಮಾಡಿರುವಂಥ ಅಕ್ಕಿಯನ್ನು ಏನು ಮಾಡಬೇಕು ಅಂದರೆ, ನಾವು ಇದರೊಳಗಡೆ ಇರುವಂಥ ಅಕ್ಕಿಯನ್ನು ನಾವು ಹರಿಯೋ ನೀರಿಗೆ ಬಿಡಬೇಕು. ಅಥವಾ ಚೆನ್ನಾಗಿತ್ತು ಅಂದರೆ ನಾವು ಅಡುಗೆಗೆ ಉಪಯೋಗಿಸ್ಕೋಬೋದು, ತೊಳೆದು ಚೆನ್ನಾಗಿ ದೋಸೆಗೂ ಇಡ್ಲಿಗೂ ಉಪಯೋಗಿಸ್ಕೋಬೋದು. ಆ ರೀತಿ ಅಲ್ಲದೆ ಇದ್ದರೆ ನಾವು ಹರಿಯೋ ನೀರಿಗೆ ಬಿಟ್ಟರೆ ಆ ನೀರಲ್ಲೂ ಸಹ ಅಷ್ಟೇ ಮೀನು ಎಲ್ಲವೂ ಸಹ ಇರ್ತವೆ ನೋಡಿ. ಅವಕ್ಕೆ ಒಂದು ಆಹಾರ ಆದಾಗ ಆಗುತ್ತೆ, ಅದರ ಒಂದು ಒಳ್ಳೆಯ ಫಲನೂ ಸಹ ನಮಗೆ ಸಿಕ್ಕಾಗ ಆಗುತ್ತೆ. ಈ ರೀತಿ ಮಾಡ್ತಾ ಬನ್ನಿ. ತುಂಬ ಸುಲಭವಾದಂತಹ ಸರಳವಾದಂತಹ ಪರಿಹಾರ ಅಂತ ಹೇಳ್ಬೋದು. ಇದನ್ನು ಒಬ್ಬರು ಗುರೂಜಿ ಹೇಳಿದ್ರು, ಈ ರೀತಿಯಲ್ಲಿ ಮಾಡಿ ಅನ್ನಪೂರ್ಣೇಶ್ವರಿಯ ಒಂದು ರೂಪದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ ಮನೆಯಲ್ಲಿ ಅಂತಂದು ಆವಾಗಿನಿಂದನೂ ಸಹ ನಾನು ಮಾಡ್ತಾಯಿದ್ದೀನಿ. ಸೊ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗುತ್ತದೆ. ನೀವು ಒಂದ್ಸಾರಿ ಟ್ರೈ ಮಾಡಿ ಸ್ನೇಹಿತರೆ. ತುಂಬಾ ಒಂದು ಉತ್ತಮವಾದಂತಹ ಒಂದು ಪರಿಹಾರ ಇದು. ಎಲ್ಲರೂ ಸಹ ಮನೆಯಲ್ಲಿ ಇಟ್ಟುಬಿಟ್ಟು ಪೂಜೆ ಮಾಡುವುದರಿಂದ ನಮಗೆ ನಮ್ಮ ಮನೆಗೆ ಒಂದು ಎಲ್ಲ ರೀತಿಯಾದಂತಹ ಒಂದು ಲಕ್ಷ್ಮಿಯ ಆಶೀರ್ವಾದ, ಲಕ್ಷ್ಮಿ ನೆಲೆಸ್ತಾಳೆ ನಮ್ಮ ಮನೆಯಲ್ಲಿ, ಹಾಗೆ ಅನ್ನಪೂರ್ಣೇಶ್ವರಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು ಅಂತ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.